ಹಾಯ್, ಹಲೋ, ನಮಸ್ಕಾರ. Welcome back to my YouTube channel and another video. ಹದಿಮೂರನೇ ವಾರದ ಮೊದಲ ಆಕ್ಟಿವಿಟಿ ಕೊಟ್ಟಿದ್ದಾರೆ, ಅದುವೇ ಎಚ್ಚೆತ್ತುಕೊಳ್ಳಿ. ಇದು ಟಾಸ್ಕ್ ಶುರುವಾಗಿದ್ದು ಸ್ಪರ್ಧಿಗಳ ಮುಖಕ್ಕೆ ಟೀ ಅನ್ನು ಹಾಕಲಾಗಿದೆ. ಇದರಲ್ಲಿ ಕೇವಲ ಐಶ್ವರ್ಯ ಮುಖಕ್ಕೆ ಭವ್ಯ ಮಾತ್ರ ಟೀ ಚೆಲ್ಲಿಲ್ಲ. ಅದೇ ರೀತಿ ಎಚ್ಚೆತ್ತುಕೊಳ್ಳಿ ಎಂದು hanumantha ಮುಖಕ್ಕೆ ಧನ್ರಾಜ್, ಗೌತಮಿ ಮುಖಕ್ಕೆ ರಜತ್, ಚೈತ್ರ ಮುಖಕ್ಕೆ ಮಂಜು, ಮಂಜು ಮುಖಕ್ಕೆ ಗೌತಮಿ, ರಜತ್ ಮುಖಕ್ಕೆ ಗೌತಮಿ ಟೀ ಚೆಲ್ಲಿದ್ದಾರೆ ಎಚ್ಚೆತ್ತುಕೊಳ್ಳಿ ಅಂತ. ಹಾಗೆ ಮೋಕ್ಷಿತಾ ಅವರ ಮುಖಕ್ಕೆ ತ್ರಿವಿಕ್ರಮ್ ಅವರು ಟೀ ಚೆಲ್ಲಿ ಎಚ್ಚೆತ್ತುಕೊಳ್ಳಿ ಎಂದು ಹೇಳಿದ್ದಾರೆ. ಕೆಲವರು ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟೆಡ್ ಆಗಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಅದು ನಿನ್ನೆ ಎಲಿಮಿನೇಷನ್ ಆಗಿದ್ದು ಫ್ರಾಂಕ್ ಎಲಿಮಿನೇಷನ್. ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಇದಕ್ಕೆ ಏನು ಸಾಕ್ಷಿ ಎಂದರೆ ಮೋಕ್ಷಿತಾ ಅವರ ಮುಖಕ್ಕೆ ಟೀ ಚೆಲ್ಲಿ ಎಚ್ಚೆತ್ತುಕೊಳ್ಳಿ ಎಂದು ಹೇಳಿರೋದು ತ್ರಿವಿಕ್ರಮ್ ಅವರೇ. ಪ್ರೋಮೋದಲ್ಲಿ ನೋಡಿರ್ಬೋದು, ಅವರ ಕೈ ಕಾಣಿಸ್ತಿದೆ. ಸೊ ಹಂಡ್ರೆಡ್ ಪರ್ಸೆಂಟ್ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅದು ಫ್ರಾಂಕ್ ಎಲಿಮಿನೇಷನ್ ನಿನ್ನೆ ನಡೆದಿದ್ದು. ಸೊ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟೆಡ್ ಆಗಿಲ್ಲ. ಹಾಗೆ ತ್ರಿವಿಕ್ರಮ್ ಅವರು ನಿನ್ನೆ ಫ್ರಾಂಕ್ ಎಲಿಮಿನೇಷನ್ ಮಾಡುವಾಗ ಅವರು ನಿಜವಾಗ್ಲೂ ಹೋಗ್ತೀನಿ ಅಂತ ಅಂದ್ಕೊಂಡು ಮೋಕ್ಷಿತ ಅವರಿಗೆ I am your huge fan ಅಂತ ಹೇಳಿದರು. ಹಾಗೆ ಫನ್ ಟಾಸ್ಕ್ನಲ್ಲಿ ಸರ್ ನಾನು ಮೋಕ್ಷಿತ ಅವರಿಗೆ ಒಂದು ಹೊಡೆದು ಬುದ್ಧಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರು. ಹಾಗೆ ನಾನು ಉತ್ತಮ ಮೋಕ್ಷಿತ ಅವರಿಗೆ ಕೊಡ್ತೀನಿ ಅಂತ ಹೇಳಿದರು. ಮತ್ತು ಕಿಚ್ಚನ ಚಪ್ಪಾಳೆ ಮೋಕ್ಷಿತ ಅವರಿಗೆ ಸಿಗಬೇಕು ಸರ್ ಅಂತ ಹೇಳಿದರು. ಸೊ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ ಅಂದರೆ ಇಷ್ಟ ಅನಿಸುತ್ತೆ. ಸೊ ನಿನ್ನೆ ಎಪಿಸೋಡ್ ನೋಡಾದ್ಮೇಲೆ ನನಗೆ ಆ ಥರ ಅನಿಸ್ತು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಹಾಗೆ ಇವತ್ತು ಮೋಕ್ಷಿತ ಅವರ ಮುಖಕ್ಕೆ ಟೀ ಚೆಲ್ಲಿ ಎಚ್ಚೆತ್ತುಕೊಳ್ಳಿ ಅಂತ ತ್ರಿವಿಕ್ರಮ್ ಅವರು ಹೇಳಿದ್ದಾರೆ. ಇವರೆಲ್ಲ ಮನೆಯಲ್ಲಿ ಎಚ್ಚೆತ್ತುಕೊಳ್ಳಬೇಕಾಗಿದೆ ಎಂದು ಹೇಳಲಾಗಿದೆ. ಮನೆಯಲ್ಲಿ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಾಗಿರುವ ಸದಸ್ಯರು ಯಾರು ಎಂದು ಘೋಷಿಸಬೇಕು. ಇದು ಬಿಗ್ ಬಾಸ್ ಆರ್ಡರ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಗೌತಮಿ, hanumantha, ಚೈತ್ರ, ಮೋಕ್ಷಿತಾ, ಮಂಜು ಇವರು ಇನ್ನಷ್ಟು ಎಚ್ಚೆತ್ತುಕೊಂಡು ಸ್ಪರ್ಧೆ ಮಾಡಬೇಕಾಗಿದೆ. ಇನ್ನು ಈ ಟಾಸ್ಕ್ನಲ್ಲಿ ಇನ್ನಷ್ಟು ಸುಧಾರಿಸಿಕೊಳ್ಳಬೇಕು ಎಂದು ಟೀ ಚೆಲ್ಲಲಾಗಿದೆ. ಗೌತಮಿ ಹೆದರಿಕೊಂಡು ಮಂಜು ಮಾತನಾಡಲ್ಲ ಎನ್ನಲಾಗಿದೆ. ಹಾಗೆ ಚೈತ್ರ ಕುಂದಾಪುರ ಐಶ್ವರ್ಯ ನಡುವೆ ಮಾತಿನ ಸಮರ ನಡೆದಿದೆ. ನಿಮ್ಮ ಆಟಗಳಿಗೆ ಈ ವಾರ ನಾನು ಬಲಿಪಶು ಆದೆ ಎಂದು ಚೈತ್ರಗೆ ಐಶ್ವರ್ಯ ಕೋಪದಲ್ಲಿ ಚೀರಾಡಿಕೊಂಡು ಹೇಳಿದ್ದಾರೆ. ಇದೇ ವೇಳೆ ಇಬ್ಬರ ನಡುವೆ ಮಾತಿನ ವಾದ ಆಗಿದೆ. ನೀನು ಯಾವಳೆ ನನಗೆ ಹೇಳೋಕೆ ಎಂದು ಚೈತ್ರ ಏಕವಚನದಲ್ಲಿ ಮಾತನಾಡಿದ್ದಾರೆ. ಬಾಯಿ ಮುಚ್ಚು ಸಾಕು ಎಂದು ಐಶ್ವರ್ಯ ಅವರು ತಿರುಗೇಟು ಕೊಟ್ಟಿದ್ದಾರೆ ಚೈತ್ರ ಕುಂದಾಪುರ ಅವರಿಗೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಎಲಿಮಿನೇಟೆಡ್ ಆಗಿಲ್ಲ, ಅವರು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ಸೊ ಯಾರಿಗೆಲ್ಲ ಡೌಟ್ ಇದೆ ಅವರು ಎಲಿಮಿನೇಟೆಡ್ ಆಗಿದ್ದಾರೆ ಅಂತ, ಸೊ ಇವತ್ತಿನ ಎಪಿಸೋಡ್ನಲ್ಲಿ ನೋಡ್ಬೋದು, ಅವರು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ. ಹಾಗೆ ನಿನ್ನೆ ಫ್ರಾಂಕ್ ಎಲಿಮಿನೇಷನ್ ಅಂತ ಹೊರಗಡೆ ಇರುವ ನಮಗೆ ಮಾತ್ರ ಗೊತ್ತು. ಆದರೆ ಸುದೀಪ್ ಸರ್ ತ್ರಿವಿಕ್ರಮ್ ನೀವು ಎಲಿಮಿನೇಟೆಡ್ ಅಂದಾಗ ಎಲ್ಲರೂ ಒಂದು ಕ್ಷಣ ಮನೆಯಲ್ಲಿ ಎಲ್ಲರೂ ಶಾಕ್ ಆಗಿದ್ರು. ಮೋಕ್ಷಿತ ಕೂಡ ಶಾಕ್ ಆದರು. ಸೊ ತ್ರಿವಿಕ್ರಮ್ ಅವರು ಎಲಿಮಿನೇಟೆಡ್ ಆದ್ರ ಅಂತ. ಸೊ ಅವರು ಹೋದಾದ್ಮೇಲೂ ಹೇಳಿದರು ನನಗೆ ಶಾಕ್ ಆಯಿತು ಒಂದು ತಕ್ಷಣ ಅಂತ. ಹಾಗೆ ತ್ರಿವಿಕ್ರಮ್ ಅವರು ಎಷ್ಟೇ ಬೇಜಾರಾದರೂ ಎಲಿಮ್ ನೋವು ಇರುತ್ತೆ ಎಲಿಮಿನೇಟ್ ಆದರು ಅಂದ ತಕ್ಷಣ, ಆದರೂ ಐಶ್ವರ್ಯ ಅವರಿಗೆ ಕಂಗ್ರಾಟ್ಸ್ ಹೇಳಿ ಹೋದರು. ಸೊ ಅವ್ರದ್ದು ಒಳ್ಳೆ ಗುಣ ಅಂತಲೇ ಹೇಳ್ಬೋದು ತ್ರಿವಿಕ್ರಮ್ ಅವ್ರದ್ದು. ನಿನ್ನೆ ತ್ರಿವಿಕ್ರಮ್ ಅವರಿಗೆ ಫ್ರಾಂಕ್ ಎಲಿಮಿನೇಷನ್ ಮಾಡಿದರು. ಆದರೂ ಯಾರಿಗೆಲ್ಲ ಬೇಜಾರಾಯಿತು ಅವರಿಗೆ ಎಲಿಮಿನೇಟೆಡ್ ಫ್ರಾಂಕ್ ಎಲಿಮಿನೇಷನ್ ಮಾಡಿದಾಗ ಕಮೆಂಟ್ ಮಾಡಿ.